ನಮಸ್ಕಾರ ಗೆಳೆಯರೇ, ಬಿಗ್ ಬಾಸ್ ಮನೆಯ ಇಬ್ಬರು ಸ್ಪರ್ಧಿಗಳಾದ ಕಾರ್ತಿಕ್ ಮತ್ತು ಸಂಗೀತ ಇವರುಗಳು ಇವತ್ತು ಜಗಳವಾಡಿದ್ದಾರೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಮೊದಲು ಕಾರ್ತಿಕ್ ಮತ್ತು ಸಂಗೀತ ಅವರು ತುಂಬಾ ಚೆನ್ನಾಗಿ ಇದ್ದರು. ಆದರೆ ಕೆಲವು ವಾರಗಳಿಂದ ಇಬ್ಬರು ತುಂಬಾ ಜಗಳ ಮಾಡುತ್ತಿದ್ದಾರೆ. ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಹಾಡುತ್ತಿದ್ದರು. ಕಾರ್ತಿಕ್ ಅವರು ಬಿಗ್ ಬಾಸ್ ಪದೇ ಯಾವುದೇ ಟಾಸ್ಕ್ ಆದರೂ ತುಂಬಾ ಚೆನ್ನಾಗಿ ಆಡುತ್ತಿದ್ದರು. ಆದರೆ ಈಗ ಸಂಗೀತ ಅವರು ಕಾರ್ತಿಕ್ ಅವರನ್ನು ಸುಮ್ಮನೆ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರ್ಡ್ ಕೊಡಬೇಕಾದರೂ ಸಂಗೀತ ಅವರು ಕಾರ್ತಿಕ್ ಅವರ ಹೆಸರನ್ನು ಬಳಸಿಕೊಳ್ಳುತ್ತಿದ್ದಾರೆ. ಸಂಗೀತ ಅವರು ಕಾರ್ತಿಕ್ ಅವರನ್ನು ನೆಗೆಟಿವ್ ಆಗಿ ತೋರಿಸುತ್ತಾರೆ, ಏಕೆಂದರೆ ಕಾರ್ತಿಕ್ ಅವರು ಮೊದಲಿನ ರೀತಿಯಲ್ಲಿ ಸಂಗೀತ ಅವರ ಜೊತೆ ಮಾತನಾಡುತ್ತಿಲ್ಲ. ಕಾರ್ತಿಕ್ ಅವರು ಕೆಲವು ದಿನಗಳಿಂದ ನಮ್ರತಾ ಮತ್ತು ತನುಷಾ ಅವರೊಡನೆ ಹೆಚ್ಚು ಮಾತನಾಡುತ್ತಿದ್ದಾರೆ. ಈ ಕಾರಣಕ್ಕೆ ಸಂಗೀತ ಅವರು ಕಾರ್ತಿಕ್ ಅವರಿಗೆ ಟಿಕೆಟ್ ಟು ಫೈನಲ್ ಟಾಸ್ಕ್ಗಳಲ್ಲಿ ಅವರ ಹೆಸರುಗಳನ್ನು ತೆಗೆದುಕೊಳ್ಳುತ್ತಿಲ್ಲ. ಆದರೂ ವಿನಯವರು ಕಾರ್ತಿಕ್ ಅವರಿಗೆ ಒಂದು ಚಾನ್ಸ್ ನೀಡಿರುತ್ತಾರೆ. ಆದರೆ ಸಂಗೀತ ಅವರು ಅಟ್ಯಾಸ್ನಿಂದ ಕಾರ್ತಿಕ್ ಅವರನ್ನು ಹೊರ ಹಾಕುತ್ತಾರೆ. ಇದರಿಂದ ಕಾರ್ತಿಕ್ ಅವರು ತುಂಬಾ ಬೇಸರಕೊಂಡು ಸಂಗೀತ ಅವರ ಜೊತೆ ಜಗಳವಾಡುತ್ತಾರೆ ಮತ್ತು ಇಬ್ಬರು ಜೋರಾಗಿ ಕೂಗಾಡುತ್ತಾರೆ. ಇಬ್ಬರು ತಮ್ಮ ತಮ್ಮ ಯೋಗ್ಯತೆಗಳ ಬಗ್ಗೆ ಮಾತನಾಡುತ್ತಾರೆ. ಕಾರ್ತಿಕ್ ಅವರು ಸಂಗೀತ ಅವರಿಗೆ ತನ್ನ ಯೋಗ್ಯತೆ ಬಗ್ಗೆ ಮಾತನಾಡಬೇಡ ಎಂದು ಜೋರಾಗಿ ಕೂಗುತ್ತಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ಇಬ್ಬರಲ್ಲಿ ಯಾರು ಸರಿಯಾಗಿ ಆಡುತ್ತಿದ್ದಾರೆ ಮತ್ತು ನಿಮಗೆ ಯಾವ ಪ್ಲೇಯರ್ ಗೆಲ್ಲಬೇಕು ಎಂದು ಕಮೆಂಟ್ ಮಾಡಿ. ಕಾರ್ತಿಕ್ ಮತ್ತು ಸಂಗೀತ ಇಬ್ಬರಲ್ಲಿ ಯಾರು ಒಳ್ಳೆಯವರು? ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.